ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjitha kodibettu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಾಲ್ಯದ ನೆನಪನ್ನೊಂದು ತಗೊಂಡು ಬರುವ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಗೊತ್ತಿರ್ಬೋದು ನಿಮಗೆಲ್ಲ, ನಾವು ಸಣ್ಣಕ್ಕಿರುವಾಗ ಎಲ್ಲ ಎಲ್ಲಿಯಾರು ಹೊಳೆ ಬದಿಯೆಲ್ಲ ಹೋದರೆ ಈ ಮಳೆಗಾಲದ ಸ್ವಲ್ಪ ಬಿಸಿಲೆಲ್ಲ ಬಂದ ಟೈಮಲ್ಲಿ ಮೀನುಗಳೆಲ್ಲ ತುಂಬ ಬರ್ತದಲ್ಲ ಮಳೆಗಾಲ ಶುರುವಾದ ಒಂದೆರಡು ತಿಂಗಳಲ್ಲಿ. ಸೊ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಸಣ್ಣ ತೋಡುಂಟು. ಆ ತೋಡಲ್ಲಿ ತುಂಬ ಮೀನು ಬರ್ತಾ ಉಂಟು. ತಿನ್ಲಿಕ್ಕೆ ಅಲ್ಲ, ಜಸ್ಟ್ ಹಿಡಿದು ವಾಪಸ್ ಬಿಡ್ತೇವೆ, ಒಂದು ಖುಷಿ ಅದನ್ನೊಂದು ಹಿಡಿಲಿಕ್ಕೆ. ಈಗ ನೀವು ನೋಡ್ತಾ ಇರ್ಬೋದು, ಇದು ನನ್ನ ಮನೆ, ಇದು ನನ್ನ ಮನೆ. ಹೀಗೆ ನಾವು ನಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ ಮೀನು ಹಿಡಿಲಿಕ್ಕೆ. ನೋಡಿ ಇಲ್ಲಿ ಒಂದು ಸಣ್ಣ ತೋಡ್ನಾಗ ಉಂಟು ನೋಡಿ. ಇಲ್ಲಿ ಸುಮಾರು ಮೀನು ಬರ್ತಾ ಉಂಟು. ಇಲ್ಲಿ ಮೀನು ಹಿಡಿಯುವ ಪ್ಲಾನ್ ಅಲ್ಲಿ ಇದ್ದೇವೆ ನಾವೀಗ.
ಹಾಯ್ ಹಾಯ್, ನಮಸ್ತೆ.
ಅರ್ವಿಕಾ ಹಾಯ್,
ಹಾಯ್.
ನೀವೆಂತ ಮಾಡ್ತಾ ಇದ್ದೀರಾ ಬಲ್ಲೆಯಲ್ಲಿ ಮೀನು ಹಿಡಿಯೋದು ಬಿಟ್ಟು?
ತೆಂಗಿನಕಾಯಿ.
ಓ, ಇವರದು ತೆಂಗಿನಕಾಯಿ ಪಾಪ ಆಚೆ ಬೀಳ್ತದೆ, ಅವರಿಗೆ ಅದನ್ನು ಹೆಕ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಈ ಬೆಲ್ಲ ಎಡೆಯಲ್ಲಿ ನುಗ್ಗುತ್ತಾ ಇದ್ದಾರೆ.
ಹೌದು ಹೌದು.
ಹ್ಮ್, ಮೆಲ್ಲ ಬನ್ನಿ. ಒಂದು ಸಿಕ್ಕಿತ್ತ ಹೋದಕ್ಕೆ?
ನಾನು ತಿರ್ತು ಪೋಪೆ, ನಾನು ತಿರ್ತು ಪೋಡ.
ಕೂಡ ಉಂಟು.
ಬಿಡು ಪಾಪು, ಈಚೆ ಬಾ.
ಆರೋಗ್ಯ.
ಬನ್ನಿ ಬನ್ನಿ, ವನಕ್ಕೆ ಹೋಗ್ಬಾವ. ಚಿತ್ರದುರ್ಗದಲ್ಲಿ ಒಂದು ಸಣ್ಣ ಇಂಥದ್ದೇ ಮಾಟೆಯಿಂದ ಸೈನಿಕರು ಓಡಿ ಬಂದದ್ದು, ನೀವು ಹಾಗೆ ಸಹ ಬಂದ್ರೆ ಇಲ್ಲಿಗೆ.
ಮತ್ತೆ ಹೋಯ್ತು.
ಹಾ, ಇಳಿರಿ. ಇವರು ನೋಡಿ ಗೋಧಿ ಹಿಟ್ಟನ್ನು ಹಿಡ್ಕೊಂಡ್ ಬಂದಿದ್ದಾರೆ ಆಹಾರ ಕೊಡ್ಲಿಕ್ಕೆ ಮೀನುಗಳಿಗೆ.
ಪುಣ್ಯಕ್ಕೆ ಒಂದು ಸಿಕ್ತು.
ಅಲೆ ಅವಳು ರಾಶಿ ಅಲ ಆಯ್ತು, ಅಡಿಕೆ ಪೂರ ಪೊಟ್ಟುದು ಸಾರಿ ಹುಷಾರುಲ್ಲ.
ಒಂದು ಉಂಟು ಕೃಷ್ಣನ
ಬಲೆ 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 ನಮಳು ನಮಳು ಬಲ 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 ಅಲ ಬಲ ಅಲ ಅಲ ಇಲ್ಲ ತುಚ್ಚಿದಿ ಅಲ ಮೂಲ್ ಬರ್ತೀನಿ ಪೂರ ಅಲ
ಹೋಗ್ತಾನೆ.
ಬಿಡಿ, ನೀವು ಅದನ್ನು ಬಿಟ್ಟು ಈಚೆ ಬನ್ನಿ, ಅದು ಬರ್ತದೆ. ಅಲ್ಲೇ ನಿಲ್ಲಿ ಸೈಡಲ್ಲಿ.
ಸಾನು ಒಂದು ಕಲ್ಲು ಕೊರುದು, ಕಲ್ಲು ಕೊರುದು.
ಅಬ್ಬಾ, ಇಲ್ಲಿ ರಾಶಿ ಸೊಳ್ಳೆ ಉಂಟು.
ಇಲ್ಲಿಂಟು ನೋಡಿ ಅಲ್ಲಿ. ಅಲ ಪೋಯಿನಿ ಅಲ ಪೂರ ಪೂನುಂಡು.
ಇಲ್ಲ, ಈಗ ಬರ್ತದೆ. ಇಲ್ಲಿ ನೋಡಿ, ಇಲ್ಲಿ ರಾಶಿ ಉಂಟು ಈ ಕಲ್ನಾಡಿಯಲ್ಲಿ.
ಹೌದು ರೀ.
ಹ್ಮ್,
ಒಂಜಿಲ ಬೈಜಿ ಅಲ ಅಲ ಮೂಲು.
ಉಂಟು ಸಣ್ಣ ಕಲ್ಲು ಕೊಟ್ಟು ಬರ್ತದೆ. ಈಗ ಒಂದು ಐಡಿಯಾ ಮಾಡೋಣ.
ಅವು ದಾದ ಪಲ್ಲೆ, ಅವು ದಾದ ಪಲ್ಲೆ ಅಕ್ಕ ಬಾಬಿ ಅವು ಬರ್ಪುಜಿ, ಅವು ಎತ್ತರುಂಡು, ಅವು ಆತ ಎತ್ತರ ಬರ್ಪುಜಿ.
ಹ್ಮ್.
ನೀವು ಹಾಗೆ ಹತ್ತು ಸಲ ನಡೆಸಿದ್ರೆ ಬರ್ಲಿಕ್ಕಿಲ್ಲ. ಇಲ್ಲ, ಈ ಗುಂಡಿಯಲ್ಲಿ ಇಡ್ಬೇಕು ಇಲ್ಲಿ.
ಅಲ ಹಿಟ್ಟು ಅಡೆ ಪೋಯಿನಿ ಅಲ್ಲ ಅಕ್ಕ.
ಉಂಟು ಸಾನು.
ಮೆರ್ನ ಒಂದು ಮಲ್ಲ ಉಂಡು.
ಸರಿಪುನೆ ಅಡಿಗೆ.
ಕಿನ್ನಿ ಮಲ್ಪಲೆ.
ಲಡ್ಡು ಮಡಿಕೆ ಅನ್ಸ್ಲೆ.
ಒಂದು ಪರ್ಪುನೆ ಪರ್ಪುನೆ
ಹ್ಮ್ ಹ್ಮ್ ವೇಸ್ಟ್.
ಒಂದು ಪಾಡ್ಲೆ, ಒಂದು ಗೋಧಿ ಹಿಟ್ಟು ಪಾಡ್ಲೆ.
ನೆಕ್ಕು ಓದಿತ್ತು ಬಾಡ್ಗ ಚಿಕ್ಕಂಡಾಯ್ತು.
ಮುಲ್ಪದಿಲ್ಲ, ಮುಲ್ಪ ಮಸ್ತ್ ಉಂಡು.
ಇಜ್ಜಿ, ಅಲ್ಪ ಕಟ್ಟೋಡವು. ಒಂದಿಲ ಬೈದಿನ ತರ ಒಂದೊಂದೇ ನೇರ್ದುಂಡತ್ತೆ ಪೇಪರ್ ಬಾಬಿ. ಅವು ಇಟ್ಟು ಉಂಡು ಮಂತಿನ್ ತುಯ್ಯಾರ ಇಂದ ಬಾಬಿ, ಅವು ಕಲ್ಲು ಅಡಿಟು ಉಂಡು.
ಮಾಡಿದ್ಯಲ್ಲ ಅಪ್ಪ, ಆಚೆ ಹೋಗು.
ಹ್ಮ್.
ಅಲ್ಲಿವರೆಗೆ ಹೋಗ್ತದೆ, ಆ ಬಾಕ್ಸಿಗೆ ಹೋಗುದಿಲ್ಲ ಕರ್ಮ.
ಅದು ಕೊಡಿ ಅಂತ ಒಮ್ಮೆ ಗೊತ್ತೆ.
ಅದಕ್ಕೆ ಗೋಡೆ ಇತ್ತು ಹಾಕಿ.
ಒಂದು ತುಳು ವ್ಲಾಗ್ ಅತ್ತ, ಕನ್ನಡ ವ್ಲಾಗ್.
ಹ್ಮ್ ಹೆಂಗೆ ಹೇಳುದು?
ತುಂಬಾ ಜನ ತುಳು ವ್ಲಾಗ್ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ದಾರೆ ಮಾರ್ರೆ.
ಹ್ಮ್ ಹೌದಾ?
ಹ್ಮ್. ಈಗ ಚಂಡಿ ಮಾಡ್ ಇಲ್ಲಿ ಬಿಡಿ ಅಂತೆ. ಯಾವಿರ್ಲಿಕ್ಕಿಲ್ಲ.
ಇಲ್ಲ.
ಯಾವನೇ ರವಿ, ಸ್ನಾನ ಎಲ್ಲ ಆಗಿದೆ, ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು.
<laughs>
ಏ ಏಡಿ ಉಂಟಲ್ಲಿ ಅದ್ರ ಒಳಗೆ.
ಎಲ್ಲಿ? ಇಲ್ಲ ರೀ. ಏ ಬಂತು ರೀ.
ಇರಿ, ಅದ್ರೊಳಗೆ ಸ್ವಲ್ಪ ಹಾಕುವ.
ಅದು ಒಮ್ಮೆಲೆ ಎತ್ಬೇಕು ಬರುವಾಗ.
ಹಾ, ಅಲ್ಲ ಅಲ್ಲ, ಚೂರ ಗೋಧಿ ಹಿಟ್ಟು ಬಾಡ್ಲೆ.
ಬಾಡಿಗೆ.
ಸ್ವಲ್ಪ ಕೊಡು. ವಿಡಿಯೋ ಮಾಡಿ ನೀವು.
ಏ ಬಂತು ರೀ, ನೀ ರೀ.
ಡಬ್ಬಿ ಉಂಡು.
ಬೀಳ್ಬೇಡ.
ಅಯ್ಯೋ ಅಯ್ಯೋ, ಬಂತು ಬಂತು, ಇಡೀರಿ.
ಇರಿ ಇರಿ, ಹೇಗೆ ಅದು ಈಗ ಅನ್ನ ಇಟ್ಟ ಕೂಡಲೇ ಅದ್ರ ಒಳಗೆ ಹೋಗ್ಲಿಲ್ಲ ಅಲ್ಲ.
ಇಲ್ಲಿ ಬನ್ನಿ ಬನ್ನಿ. ಇಲ್ಲ, ಅದು ಬರುವಾಗಲೇ ಹಿಡಿಬೇಕು. ಇಲ್ಲಿವರೆಗೆ ಬರುವಾಗ ರಪ್ಪ ತೆಗ್ದು ಇದು ಮಾಡ್ಬೇಕು, ಗೊತ್ತಾಯ್ತಾ?
ಹೌದು, ಅದನ್ನ ಮೇಲೆ ಮಾಡ್ಬೇಕು.
ಅದನ್ನು ಅದರ ಕೊಡಿಯನ್ನು ಇಟ್ಕೊಳ್ಳಿ ಅಂತೆ.
ಹಾ.
ಯಾವ್ದನ್ನ? ಇದನ್ನ?
ಆ ಆ ಆ ಕೊಡಿಯನ್ನು, ಆ ಆ ಕೊಡಿಯನ್ನು ಇಟ್ಕೊಳ್ಳಿ.
ಈ ಕೊಡಿಯನ್ನ ಬಂತ?
ಅಲ್ಲ, ಈ ಆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಹ್ಮ್.
ಬರುವಾಗ ಬೇಗ ತೆಗೆದು.
ನಿಮ್ಮ ಕೈ ಹತ್ರ ನೋಡಿ ಅಲ್ಲಿ ಮೀನು.
ಇಲ್ಲಿ ಇಲ್ಲಿ ಆಗ್ತದೆ, ಬಂದಿದೆ. ಹೇಳ್ತೇನೆ ಇಡಿ.
ಒಂದು ಕೆಲಸ ಮಾಡುವ, ನೀರು ಬರುದೇ ಎಲ್ಲಿಂದ ಮೀನು ಬರುದು?
ಈ ಒಂದಾದ್ರೂ ಸಿಕ್ಕೊಡಿಯ.
ಅಲ್ಲ ಪೋಯಿ ನೀವು.
ಹ್ಮ್.
ಅಮ್ಮ ಬೇಗನೆ.
ಅದ್ ನೀ ಹೇಳಿದಾಗೆ ಬರುದಿಲ್ಲ ಅದು.
ಇಲ್ಲ.
ಇಲ್ಲಿ ಬಂತು ಬಂತು ಬಂತು.
ಹೇಗೆ ಫ್ರೆಂಡ್ಸ್, ಒಂದಾದ್ರು ಸಿಕ್ಬಹುದಾ? ಹೇಗೆ ಒಂದಾದ್ರು ಸಿಕ್ಬೋದಾ ನಮ್ಗೆ ಮೀನು?
ಒಂಜಂದ ಸಿಕ್ಕು.
ಇದೊಳೆ ಗೋಧಿ ತಾಸು.
ಅದು ಹಿಡ್ಕೊ ಹಿಡ್ಕೊ.
ಅಮ್ಮ ಅಮ್ಮ ನಾನು ಹೆಚ್ಚು ಬರ್ತೆ.
ಹ್ಮ್ ಹೋಗು ಮನೆಗೆ, ನೀ ಬರ್ಬೇಡ, ಹೋಗು ಸುಮ್ಮನೆ.
ಮೇಡಮ್ ಹತ್ರ
ಹ್ಮ್ ಕಡ್ಡೇರಿ ಮಾಡ್ಬೇಡ, ಅದೇ ಹಂಗೆ ಹೋಗ್ಲಿಕ್ಕೆ.
ಹ್ಮ್.
ಇಲ್ಲಿ ನೋಡ್ರಿ ಎಲ್ಲ ಅಡಗಿ ಕೂತದ್ದು.
ಇಲ್ಲಿ
ಈಚೆಯಿಂದ ಬರ್ತಾ ಉಂಟು. ಇಲ್ಲಿ ನೋಡ್ರಿ ಇಲ್ಲಿ.
ಅಮ್ಮ
ಚೂರು ಗೋಧಿ ಹಿಟ್ಟು ಪಾಡ್ಲೆ.
ಹೋದಿಟ್ಟು
ಹಾಕಿರಲ್ಲೇ ಬೋಡಿಟ್ಟು.
ಹೋಗ್ತದೆ ರೀ ಅದ್ರ ಅಡಿಯಲ್ಲಿ ಮೀನು.
ಅಲ್ಲ ಐಟ ಮೀನ್ ಇತ್ತು ನಂಜಿ.
ಇಲ್ಲ,
ಅವು ಪಾಡ್ನೆ ಅಲ್ಲಿತ್ತು.
ನಿಲ್ಲು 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 ನಿಲ್ಲು.
ಇದಲ್ಲಿ ಎಂಟು ಅಲ್ಲ ಅಮ್ಮ, ಇದು ಅಲ್ಲಿ ಅಲ್ಲೇ ಇಡು, ಅಲ್ಲೇ ಇಡು.
ಅವು ಚೂರು ಸಾಲೊಂಚೂರು ಒಂದು ಅಡಿಕ್ ಮಲ್ಪ್ಲೆಗೆ.
ಅಮ್ಮ ಅದ್ರಲ್ಲಿ ಗೋಧಿಟ್ಟೆ.
ಇದು ದೊಡ್ಡ ಸಹ ಉಂಟು.
ಚ ನಾವು ಕೊರ್ಗು ಚನ.
ಒಂದು ಉಂದೆಟಂಡಲ ಪೋ.
ಇಲ್ಲಿ ರೆಸ್ಪಾನ್ಸ್, ಇಲ್ಲಿ ಉಂಟು ರೆಸ್ಪಾನ್ಸ್.
ಯಪ್ಪ. ಇಲ್ಲ,
ಅಗಲಿ.
ಅದು ಮೀನಿರುವ ಕುದಿಸುವ ನೆನಪಿಟ್ಕೊ.
ಅಕ್ಕ ಬಾಬಿ ಚೂರೈ ಗೋಧಿದ ಹಿಟ್ಟು ಪಾಡ್ಲೆ.
ಏ ಏ ಏ
ಒಂದು ಮೀನು ಸಿಕ್ಕಾಕೊಳ್ತು, ಎರಡು.
ಎರಡು.
ಓ ಅಮ್ಮ ಒಂದಿದ ತಂದ್ಕೊಡೆ.
ಹಾ ಡಬ್ಬೆಗ್ ಪಾಡ್ಲೆ ಡಬ್ಬೆಗ್.
ಹೇಗೆ ಫೈನಲಿ ರಕ್ಷಿತಾ ಅವರು ಎರಡು ಮೀನನ್ನು ಹಿಡಿದು ಜಯಶಾಲಿಯಾಗಿದ್ದಾರೆ.
ಅಮ್ಮ ಅಮ್ಮನ ಅಮ್ಮನ
ನಾನು ಅದು ಡಬ್ಬಿಗೆ ಹಾಕುವ.
ಅಮ್ಮ ಇದು ತೊಂದಾಯ್ತು.
ಸ್ವಲ್ಪ ನೀರಿದಕ್ಕೆ ಹಾಕಿ, ಫುಲ್
ಅಮ್ಮ ನಂಗೆ ಒಂದು ನೀರು ಕೊಡೆ.
ಬೇಡ
ಬಿಡಬೇಡಿ, ಮತ್ತೆ ಸಹ ಇಲ್ಲ. ಹಾ, ಅದಕ್ಕೆ ಹಾಕುದು ಬೆಟರ್ ಅಂತ.
ಅತ್ತೆ ಬಾಬಿ ಬೊಚ್ಚಿ ಬಾಬಿ ಐಕೆ ಪಾಡ್ಲೆ ತಿಕ್ಕದಿನ
ಅಮ್ಮ
ಹ್ಮ್
ಬೊಕ ಪೋ.
ಅಮ್ಮ ಚೂ ನೀರು ಹಾಕಿ ಕೊಡೆ.
ನಾನು ಅದು ಡಬ್ಬಿ ಉಂಟು, ಅದು ಇಟ್ಕೊಳ್ಳಿ.
ಹ್ಮ್
ಅಮ್ಮ ನಂಗೆ.
ಒಂದು
ಇದು ಬಿತ್ತ ನೋಡಿ ಒಮ್ಮೆ, ಮೀನು ಬಿತ್ತ ನೋಡಿ.
ಚೆಲ್ಲಿ ಇಲ್ಲ ಚೆಲ್ಲಿ.
ಅದು ಚೆಲ್ಬೇಕು.
ಅಮ್ಮ ಅಮ್ಮ ನಂಗೆ ಒಂದು ತೋಡೆ ನೀನು.
ಹ್ಮ್ ಹ್ಮ್ ನಿಲ್ಲು ಸ್ವಲ್ಪ, ಬಾಯಿ ಮುಚ್ಚಿ.
ನಮ್ಮ ಮನೆ ತಂದು ಇಡ್ತಾರೆ.
ಹ್ಮ್ ಬಿಡಬೇಡಿ ಬಿಡಬೇಡಿ ಬಿಡಬೇಡಿ. ಎರಡು ಬಿತ್ತ, ಒಂದು ಬಿತ್ತ?
ಒಂದು.
ಅಮ್ಮ
ಇಲ್ಲ, ಎರಡು ಬಿತ್ತು.
ಹಾ
ಎರಡು.
ಹ್ಮ್
ಅಮ್ಮ ನಂಗೆ ಹಾಕ ಕೊಡಿರತ್ತೆ.
ಬಾಬಿ ತುಪ್ಪ.
ಚೆಲ್ಬೇಡ, ಅಲ್ಲಿ ಹಿಡ್ಕೊ.
ಆರ್ವಿಕ ಚೆಲ್ಬೇಡ,
ನಂಗೆ ತೋಡು.
ಕೊಡುವ, ನೀ ಚೆಲ್ಬೇಡ.
ಐ
ಏ ಮೆಲ್ಲ ಮೆಲ್ಲ.
ಸಾನಿ ಮೊಬೈಲ್ ಕೈಯಲ್ಲಿ ಹಿಡ್ಕೊ ಆಯ್ತಾ?
ಹ್ಮ್ ಏ ಹಾಕ್ಬೇಡ, ಕೈ ಹಾಕ್ಬೇಡ.
ಹ್ಮ್. ಆಯ್ತಲ್ಲ.
ಅಕ್ಕ ಇಲ್ಲಿ ಇದೆ ಒಂಚೂರು ಹಿಂದೆ ಅಂದಾಡಿಸಿ ಅಂತ ಆ ಇಡಿ.
ಹ್ಮ್
ಹ್ಮ್.
ಇಷ್ಟು ನೀರಾಯ್ತು, ಒಂದಾದ್ರೆ ಮೀನು ಉಂಟು ಇದರಲ್ಲಿ.
ಹಾ ಇಲ್ಲ.
ಎಂಕ್ ಒಂಜಿ ಮೀನ್ಲ ತೋಜೊಂದಿಜ್ಜಿ.
ಅಷ್ಟು ಒಂದು ಸಹ ಬರ್ಲಿಲ್ಲ ಮಾರ್ರೆ, ಇಲ್ಲದು ಸಹ.
ಅದು ಒಂದು ಎರಡು ಒಂದು ಎರಡು ಸಿಕ್ತಿತ್ತು.
ನಾಯ್ದು ಬಟ್ಟಲು.
ಇಲ್ಲ ರೀ, ಇಲ್ಲ.
ಹ್ಮ್ ಸಿಗ್ತಿಲ್ಲ. ಎರಡು ಸಿಕ್ಕಿತ್ತು, ಎರಡು ಸಿಕ್ಕಿತ್ತು. ಅದರಲ್ಲಿ ಒಂದನ್ನು ತೆಗೆದು ಕೈಯಲ್ಲಿ ಬಿಟ್ಟು ಪುನಃ ನೀರಿಗೆ ಹಾಕಿದ್ಲಿ ಈ ಹುಡುಗಿ. ನಗಡುದು ನೋಡಿ ಕುತ್ಕೊಂಡು. ಹೀ ಅದನ್ನೀಗ ಕೆಳಗೆ ಹಾಕ್ಬೇಡ.
ಅದಕ್ಕೆ ಅದನ್ನು
ಅಲ್ಲ ಅಲ್ಲ, ಅಲ್ಲಿ ಒಂದು ಮಲ್ಲ ಮಲ್ಲ ಮೀನುಂಡು.
ಅಂತ ಇಷ್ಟು ಮಾತ್ರ ಪೆಜ್ಜರ ಆಪೋಸಿಟ್ ಉಂಡು.
ಅದು ಕಾರು ಉಲಾಯಿ ಪೋಪುಂಡು ಸಾ ಕಾರು.
ಅಮ್ಮ
ಹೇಗೆ ಸಿಕ್ಬೋದಾ?
ಯಾನ್ ಮೂಲು ಈ ಸೈಡ್ ಬತ್ತೆ.
ಅದು ಆಗುದಿಲ್ಲವ ಹಾಗೆ ಒಟ್ಟೊಟ್ಟಿಗೆ, ಅದು ಹೋಗುದಿಲ್ಲ ಅದ್ರೊಳಗೆ ಸಹ.
ಅದು
ಹ್ಮ್ ಸಾನ್ವಿ ಈಗ ಮೊಬೈಲ್ ಬೀಳ್ತಿತ್ತು ಕೆಳಗೆ.
ಯಾನೆ ಬೂರಿಯೆ ನನ್ನ ಕಾರು
ಹ್ಮ್
ಅಮ್ಮ
ಉಲಾಯಿ ಪೋಂಡು.
ಹಾ
ಎಂಕೊಂಜಿ ಕಲ್ಲು ಕೊರ್ಲೆ. ಹಾ ಪಪ್ಪ.
ರಕ್ಷಿತಾ ಅವರು ಎರಡು ಮೀನು ಹಿಡಿಯುವಲ್ಲಿ ಜಯಶಾಲಿಯಾಗಿದ್ದಾರೆ.
ಈ ರಾಹುಲ್ ಅವ್ರು
ಅದರಲ್ಲಿ ಒಂದು ಮೀನನ್ನು ರಿಟರ್ನ್ ಹಿಂದೆ ಬಿಡುವುದರಲ್ಲಿ ಆರ್ವಿಕ್ ಅವರು ಜಯಶಾಲಿಯಾಗಿದ್ದಾರೆ. ಇವಾಗ ಒಟ್ಟು ಇರುವ ಮೀನು ಒಂದು.
ಅಮ್ಮ ಅನ್ನ ಪಾಪ ಹೇಳುವಿದ್ದ.
ಹ್ಮ್ ಹೌದಾ, ಅದು ಪಾಪವಾ? ಇನ್ನೂ ಸೊಮ್ಮೆ ಬಿಟ್ರೆ ಆಗ್ಬೋದಾ ಅಂತ.
ನೀನು ಪಾಪ ಅಂತ ಹೇಳಿ ಉಂಟಲ್ಲ, ಎಲ್ಲ ಬಿಟ್ಟಿ ನಾವು ಹಿಡ್ದದಕ್ಕೊಂದು ಮರ್ಯಾದೆ ಬೇಕಲ್ಲ.
ಹ್ಮ್ ಮತ್ತೆ
ಹ್ಮ್
ಅಮ್ಮ
ಕುಲ್ಲರಿಂದ.
ಅದನ್ನ ನೀನು ಬಿಟ್ರೆ ನಿನ್ನನ್ನು ಇಲ್ಲಿ ಬಿಟ್ಟು ಸೀದಾ ಹೋಗು ನಾವು.
ಎಲ್ಲಿ ನೋಡಿ ಕೆಳಗೆ.
ಮೊದ್ಲೇ ಹೇಳ್ತೇನೆ.
ಯಪ್ಪ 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 ಯಪ್ಪ.
ಅಮ್ಮ ನಾನು
ಹ್ಮ್
ಯಮ್ಮ ಯಮ್ಮ ಯಮ್ಮ.
ನೀರಿಗೆ ಬಲ್ಲ.
ಆಪುಜಿ ಸಾನಂಚ ಪೆಟ್ ಕೊಡೆ ಕುಲ್ಲರ್ಲ.
ಸಿಕ್ಕಿತಾ ಮೀನ್ ಸಿಕ್ಕಿತಾ?
ನೀರ್ ಬೇಡ.
ಹೌದು,
ಕೊಡು ಪಾಪು, ಅದರಲ್ಲಿ ಹಾಕುವ.
ಇದ್ರಲ್ಲಿ ಉಂಟಲ್ಲ ಈಗ ಒಂದಿತ್ತು ರೀ, ನಾನು ನೋಡಿದ್ದೇನೆ.
ಇದೆ ಇದೆ.
ಹಾ ಉಂಟು, ಒಂದುಂಟು.
ಎತ್ತು ಮಾರಿತಿ.
ಇದಾ
ನಾನು ಸುಮ್ಮನೆ ಈ ಒಂದು ಬಾರಿ ಕಾರ್ನರ್ಗೆ
ಫ್ರೆಂಡ್ಸ್ ನೋಡಿ,
ಹಾ.
ಎಂತನ?
ಒಂದು ಏಳೆಂಟು ಮೀನು ಹಿಡಿದ್ವಿ ನಾವೀಗ.
ದಾದ ಮಾಡೋಡು.
ಮತ್ತೆ ಒಂದು ಕೋಲ್ಡ್
ಇವರು ಇನ್ನೂ ಸಹ ಡ್ರೈ ಮಾಡ್ತಾ ಇದ್ದಾರೆ. ನಮ್ಮೊಟ್ಟಿಗೆ ಜೂಲಿ, ಜೂಲಿ ನಮ್ಮೊಟ್ಟಿಗೆ ನಮ್ಮ ಜೂಲಿ ಸಹ ಇದ್ದಾಳೆ ಅಲ್ಲಿ. ಜೂಲಿ, ನೀ ಮೀನು ಹಿಡಿಬೇಕಾ ಜೂಲಿ?
ಎಂತ ದಾಲ ತಿಕ್ಕೊಡ್ಲಿ.
ಜೂಲಿ,
ಹಣ ಹಲವು ಹಲವು.
ಕಾನೆತ್ತ.
ಯಾರೆಲ್ಲ ಹೀಗೆ ನಿಮ್ಮ ಬಾಲ್ಯದಲ್ಲಿ ಈ ರೀತಿ ಎಲ್ಲ ಮೀನೆಲ್ಲ ಹಿಡಿದು ಎಂಜಾಯ್ ಮಾಡ್ತಾ ಇದ್ದೀರಾ, ಅಥವಾ ಒಂದು ದೊಡ್ಡ ಆದ ಮೇಲೆ ಸಹ ಒಂದು ಮಕ್ಕಳ ಆಟಿಕೆ ಅಂತ ಇರ್ತದಲ್ವಾ, ಆ, ಯಾರೆಲ್ಲ ಹೀಗೆ ಆ, ಮಳೆ ಬಿಟ್ಟ ಸಮಯದಲ್ಲಿ ಮೀನು ಹಿಡಿಲಿಕ್ಕೆಲ್ಲ ಹೋಗ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹಲವು.
ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Tata, bye bye, see you.